ಸೌಜನ್ಯ ಪ್ರಕರಣ ಎಸ್ಐ ವಿರುದ್ಧ ತನಿಖೆಗೆ ಗೃಹ ಸಚಿವರು ಅಸ್ತು. ಧರ್ಮಸ್ಥಳ ಗ್ರಾಮದ ನಿವಾಸಿ, ಉಜಿರೆ ಶ್ರೀ ಧರ್ಮಸ್ಥಳ ಕಾಲೇಜು ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಎಸ್ಐ ಯೋಗೀಶ್ ಕುಮಾರ್ ಬಿಸಿ ಕರ್ತವ್ಯ ಲೋಪ ಎಸಗಿದ್ದಾರೆ. ಅವರ ವಿರುದ್ಧ ತನಿಖೆ ನಡೆಸುವುದಾಗಿ ರಾಜ್ಯ ಗೃಹ ಸಚಿವರು ತಿಳಿಸಿದ್ದಾರೆ. ಬೆಳ್ತಂಗಡಿ ಕ್ಷೇತ್ರದ ಶಾಸಕ ಕೆ ವಸಂತ ಬಂಗೇರ ಅವರು ವಿಧಾನಸಭೆಯಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಗೃಹ ಸಚಿವ ಕೆಜೆ ಜಾರ್ಜ್ ಅವರು, ಸೌಜನ್ಯ ಕೊಲೆ ಪ್ರಕರಣದ ತನಿಖೆ ಪೂರ್ಣಗೊಳಿಸಿ ಸಂತೋಷ್ ರಾವ್ ಎಂಬಾತನನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಫಾರೆನ್ಸಿಕ್ ಮತ್ತು ಡಿಎನ್ಎ ವರದಿ ಬರೋದಕ್ಕೆ ಬಾಕಿ ಇದೆ. ಎಸ್ಐ ಸರಿಯಾಗಿ ತನಿಖೆ ನಡೆಸುತ್ತಿಲ್ಲ, ಕರ್ತವ್ಯ ಲೋಪ ಎಸಗಿದ್ದಾರೆ ಅಂತ ಶಾಸಕರ ಆಪಾದನೆ ಸಂಬಂಧ ಸಿಐಡಿ ಮಹಾನಿರ್ದೇಶಕರಿಗೆ ವಿಚಾರಣೆ ನಡೆಸುವುದಕ್ಕೆ ಸೂಚಿಸುತ್ತೇನೆ. ಆರೋಪಿಗಳ ಪತ್ತೆಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಸಚಿವರು ಭರವಸೆಯನ್ನ ನೀಡಿದ್ರು. ಇದು ಒಬ್ಬನಿಂದ ನಡೆದ ಕೃತ್ಯವಲ್ಲ. ಮಳೆ ಬರುತ್ತಿರುವಾಗ ಪ್ರಕರಣ ನಡೆದಿದ್ದು, ಮೊದಲ ದಿನ ಹುಡುಕಿದಾಗ ಸೌಜನ್ಯ ಮೃತದೇಹ ಪತ್ತೆಯಾಗಿರಲಿಲ್ಲ. ಮಾರನೇ ದಿನ ಅದೇ ಜಾಗದಲ್ಲಿ ಶವ ಪತ್ತೆಯಾಗಿದೆ. ಮಳೆ ಬರುತ್ತಿದ್ದಾಗ ಆಕೆ ನಾಪತ್ತೆಯಾಗಿದ್ದರೂ ಶಾಲಾ ಪುಸ್ತಕ, ಚೀಲ, ಬಟ್ಟೆ ಒದ್ದೆಯಾಗಿರಲಿಲ್ಲ. ಹೆಣ ಸಿಕ್ಕ ಜಾಗದಲ್ಲಿ ಒಂದು ಗಿಡವೂ ಅಲ್ಲಾಡಿರಲಿಲ್ಲ. ಅಲ್ಲಿ ಅತ್ಯಾಚಾರ ನಡೆಸಿಲ್ಲ ಎಂಬುದು ಇದರಿಂದ ಸಾಬೀತಾಗುತ್ತೆ. ಎಸ್ಐ ಯೋಗೀಶ್ ಕುಮಾರ್ ಬಿಸಿ ಮೃತ ಶರೀರದ ಒಳ ಉಡುಪಿನ ಬದಲು ಮನೆಯಲ್ಲಿದ್ದ ಉಡುಪು ವಶಕ್ಕೆ ಪಡೆದಿದ್ದಾರೆ. ಶವದ ಪಕ್ಕ ಬಿದ್ದಿದ್ದ ಎರಡು ಮೊಬೈಲ್ ನಂಬರ್ಗಳಿದ್ದ ಚೀಟಿಯನ್ನ ಜೇಬಿಗೆ ಹಾಕಿಕೊಂಡಿದ್ದು, ತನಿಖೆ ವೇಳೆ ಅದರ ಮೂಲ ಹುಡುಕಿಲ್ಲ, ವರದಿಯಲ್ಲೂ ದಾಖಲಿಸಿಲ್ಲ. ಕೂಡಲೇ ಅವರನ್ನ ಅಮಾನತುಗೊಳಿಸಿ ದಕ್ಷ ಅಧಿಕಾರಿಯನ್ನ ನೇಮಿಸಬೇಕೆಂದು ಆಗ್ರಹಿಸಿದ್ರು. ಇದನ್ನು ಬೆಂಬಲಿಸಿದ ಪುತ್ತೂರು ಶಾಸಕಿ ಶಕುಂತಳಾ ಶೆಟ್ಟಿ, ನಡೆದು ಹೋಗುತ್ತಿದ್ದ ಸೌಜನ್ಯಳನ್ನ ಸಂಜೆ 4 ಗಂಟೆ ಸುಮಾರಿಗೆ ಆಕೆಯ ಮಾವ ಮಾತನಾಡಿಸಿಕೊಂಡು ಹೋಗಿದ್ರು. 4 ಗಂಟೆಗೆ ವಿದ್ಯಾರ್ಥಿನಿಯರು ನಡೆದು ಹೋಗದ ಪರಿಸ್ಥಿತಿ ಇರುವುದು ದುರಂತ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿ ಅಂತ ಒತ್ತಾಯಿಸಿದ್ರು. ಇದು ಸೌಜನ್ಯ ಪ್ರಕರಣ ಎಸ್ಐ ವಿರುದ್ಧ ತನಿಖೆಗೆ ಗೃಹ ಸಚಿವರು ಅಸ್ತು ಅನ್ನೋದು ಸೌಜನ್ಯರವರಿಗೆ ಅತ್ಯಾಚಾರ ಆದಂತಹ ಸಂದರ್ಭದಲ್ಲಿ, ಅಂದ್ರೆ 2013ರಲ್ಲಿ ಪತ್ರಿಕೆಯಲ್ಲಿ ಪ್ರಕಟವಾಗಿರುವಂತಹ ಸುದ್ದಿ ಇದಾಗಿರುತ್ತೆ.